ಇನ್ನು ಶನಿಮಹಾತ್ಮ ದೇವಸ್ಥಾನಕ್ಕೆ ಯತ್ನಾಳ್ ಭೇಟಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಶನಿ ದೇಗುಲಕ್ಕೆ ಯತ್ನಾಳ್ ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ಅಮಾವಾಸ್ಯೆಯ ಹಿನ್ನೆಲೆ, ಅದು ವಿಶೇಷವಾಗಿ ಇವತ್ತು ಶನೀಶ್ವರ ಅಮಾವಾಸ್ಯೆಯ ಹಿನ್ನೆಲೆ ದೇವರ ದರ್ಶನವನ್ನ ಪಡೆದಿದ್ದಾರೆ. ಹಾಗೆ ಇವತ್ತು ವಿಜಯಪುರಕ್ಕೆ ಯತ್ನಾಳ್ ತೆರಳುತ್ತಾ ಇದ್ದಾರೆ. ಒಂದು ನಂಬಿಕೆ, ಏನೇ ಸಂಕಷ್ಟಗಳಿದ್ರೂ ಕೂಡ ಶನೀಶ್ವರ ಅಮಾವಾಸ್ಯೆ 29ನೇ ತಾರೀಕು ಬಹಳ ವಿಶೇಷವಾದಂಥ ದಿನ ಇವತ್ತು. ಹಾಗಾಗಿ ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಟ್ರೆ, ಶನೀಶ್ವರನ ನಾಮಸ್ಮರಣೆ ಮಾಡಿದ್ರೆ, ಹಾಗೆ ಅವರಿಗೆ ಪೂಜೆಯನ್ನ ಕೊಟ್ರೆ ಒಳ್ಳೇದಾಗುತ್ತೆ, ಸಂಕಷ್ಟಗಳ ನಿವಾರಣೆ ಆಗುತ್ತೆ, ಶನೀಶ್ವರನ ಕೃಪೆ ಇರುತ್ತೆ ಅನ್ನುವಂಥ ನಂಬಿಕೆ ಇದೆ. ಸೊ ಈ ಬೆನ್ನಲ್ಲೇ ಇದೀಗ ಯತ್ನಾಳ್ ಕೂಡ ಶನಿಮಹಾತ್ಮ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿರೋದು ವಿಶೇಷ. ಬೆಂಗಳೂರಿನಲ್ಲಿರುವಂತಹ ಶನಿ ದೇಗುಲಕ್ಕೆ ಯತ್ನಾಳ್ ಭೇಟಿಯನ್ನ ಕೊಟ್ಟಿದ್ದಾರೆ. ಶನಿ ಸ್ಥಾನಪಲ್ಲಟ ಕೂಡ ಇವತ್ತೇ ಇರೋದ್ರಿಂದ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದಂಥ ಪೂಜೆ ಇರುತ್ತೆ ಇವತ್ತು. ಭಕ್ತರು ಕೂಡ ಹೆಚ್ಚಾಗಿ ಬರ್ತಾ ಇರ್ತಾರೆ. ಈ ನಡುವೆ ಯತ್ನಾಳ್ ಕೂಡ ತಮಗ್ ಬಂದಿರುವಂತ ಸಂಕಷ್ಟ ಪರಿಹಾರ ಮಾಡಪ್ಪ ಶನೀಶ್ವರ ಅಂತ ಶನಿದೇವರ ದೇಗುಲಕ್ಕೆ ಹೋಗಿದ್ದಾರೆ. ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇವತ್ತು ವಿಜಯಪುರಕ್ಕೂ ಕೂಡ ಯತ್ನಾಳ್ ವಾಪಸ್ ತೆರಳುವವರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜಕೀಯದಲ್ಲಿ ಆಗಿರುವಂತಹ ಬೆಳವಣಿಗೆ, ಅದು ಯಾವ ರೀತಿಯಾಗಿ ಯತ್ನಾಳ್ ಮೇಲೆ ಇಂಪ್ಯಾಕ್ಟ್ ಆಯಿತು, ಇವೆಲ್ಲವನ್ನೂ ಕೂಡ ಗಮನಿಸಿದ್ದೀರಿ. ಈಗ ದೇವಸ್ಥಾನಗಳ ದರ್ಶನ ಮಾಡ್ತಾ ಇದ್ದಾರೆ ಯತ್ನಾಳ್.